ಸ್ನೇಹಿತರೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರು ಮತ್ತು ಅಲ್ಲಿ ಯಾರ್ಯಾರು ಫೈಟ್ ಮಾಡ್ತಾಯಿದ್ರು, ಯಾರಿಗೆ ಟಿಕೆಟ್ ಸಿಕ್ಕಿದೆ ನಿಮಗೆಲ್ಲ ಗೊತ್ತಿದೆ. ಆದರೆ ಬಂಡಾಯದ ಬಾವುಟ ಯಾರು ಹಾರಿಸ್ತಿದ್ದಾರೆ? ಕಾಂಗ್ರೆಸ್ ಕಟ್ಟಾಳು ನಾವು, ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಕೆಲವೊಬ್ಬರು ಬಂಡಾಯ ಬಾವುಟ ಸಹ ಹಾರಿಸ್ಬೋದು. ಯಾಕಂತಂದರೆ ವಿಜಯನಂದ್ ಕಾಶಪ್ಪನವರು ಇವರು ಬಾಗಲಕೋಟೆ ಜಿಲ್ಲೆಯ
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay Digital T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir.
ಅವರು ಸಹ ಸಾಕಷ್ಟು ಲಾಬಿ ಮಾಡ್ತಾಯಿದ್ರು, ನಮ್ಮ ಮನೆಗೆ ಒಂದು ಎಂ ಪಿ ಟಿಕೆಟ್ ಸಿಗಬಹುದು ಅಂತೇಳಿ. ಆದರೆ ಕೊನೆ ಗಳಿಗೆಯಲ್ಲಿ ಅದು ಕೈ ತಪ್ಪಿದೆ. Veenakashappanavar, ವಿಜಯಾನಂದ ಕಾಶಪ್ಪ ವಿಜಯಾನಂದ ಕಾಶಪ್ಪನವರ ಪತ್ನಿ, ಇವರು ಜಿಲ್ಲೆಯಲ್ಲಿ ಸಾಕಷ್ಟು ದಿನಗಳಿಂದ ಹೋರಾಟ ಮಾಡ್ತಾಯಿದ್ರು, ಭೇಟಿ ಕೊಡ್ತಾಯಿದ್ರು. ಎಂ ಪಿ ಎಲೆಕ್ಷನ್ನಲ್ಲಿ ಏನಾದರೂ ಮಾಡಿ ಟಿಕೆಟ್ ಗಿಟ್ಟಿಸ್ಕೊಳ್ಬೇಕು, ಗೆಲುವು ಗೆಲ್ಲಬೇಕಂತೇಳಿ ಕೆಲವು ವರ್ಷಗಳಿಂದ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದರು. ಸತತ ಪ್ರಯತ್ನ ಮಾಡಿದರೂ ಸಹ ಅವರಿಗೆ ಟಿಕೆಟು ಲಭ್ಯವಾಗಿಲ್ಲ. ಇನ್ನೊಂದು, ವೀಣಾ ಕಾಶ್ಯಪ್ ವೀಣಾ ಕಾಶಪ್ಪನವರು ಮಾಧ್ಯಮದ ಜೊತೆ ಮಾತನಾಡುತ್ತಾ ಕಣ್ಣೀರು ಹಾಕ್ತಾರೆ. ಸ್ಕ್ರೀನಿಂಗ್ ಕಮಿಟಿ ಅವರಿಗೆ ನಮ್ಮ ಅರ್ಜಿ ಅವರಿಗೆ ಕಾಣಿಸ್ಲಿಲ್ಲ
ಇದೊಂದು ಕೊನೆ ಅವಕಾಶ ನಂಗೆ ಜಿಲ್ಲೆಯಲ್ಲಿ ಆ ಸೇವೆ ಸಲ್ಲಿಸೋದಕ್ಕೋಸ್ಕರ ಇರುವಂತದ್ದು. ಇದನ್ನು ಇವರು ಈ ತರ ಮಾಡಿದ್ರು ಅಂತಂದ್ರೆ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಮಾಡ್ದಂಗೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಇದು ಯಾವ ರೀತಿ ಬಂದಿದೆ ನೀವು ಅವ್ರನ್ನೇ ಕೇಳ್ಬೇಕು. ಎಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲಿ ನಮ್ ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಯಾವ ಗ್ರಾಮಕ್ಕೆ ಹೋಗಿದ್ದಾರೆ, ಯಾವ ಇದ್ರಲ್ಲಿ ಅವ್ರು ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ ಅಂತ ನೀವೇ ಹೇಳ್ಬೇಕು. ಪಕ್ಕದ ಜಿಲ್ಲೆಯವರಿಗೆ ಪ್ರತಿಯೊಂದು ಗ್ರಾಮಕ್ಕೂ ಇವತ್ತು ಹೋಗಿ ಭೇಟಿ ಕೊಟ್ಟು ಕಳೆದ ಐದು ವರ್ಷದಿಂದ ಸಂಘಟನೆ ಮಾಡ್ದಂತೋಳು ನಾನು. ಇವತ್ತು ಗೊತ್ತಿಲ್ಲ ನಂಗೆ ಏನು.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgiri.
ಅಂತೇಳಿ. ಅದು ಕಾಣಿಸಿದೋ ಕಾಣಿಸೋ ಅದು ನಮ್ಮ ಅದು ನಮಗೆ ಸಮಸ್ಯೆ ಇಲ್ಲ, ಅದು ನಮಗೆ ಬೇಕಾಗಿಲ್ಲ. ಯಾರಿಗಾಗಿದೆ ಅದು ಯಾರಿಗೆ ಕಾಣಿಸಿಲ್ಲ ಅದು ನಮ್ಗೆ ಬೇಕಾಗಿಲ್ಲ. ಆದರೆ ಅವ್ರು ಹೇಳೋದು ನಾವು ಅಷ್ಟೇ ಹೇಳ್ತಿದ್ದೇವೆ. ಆದರೆ Sanyukthapatil ಯಾರಂತೇಳಿ ಮತ್ತೆ ಪ್ರಶ್ನೆ ಮಾಡ್ತಾರೆ ಅವರು. ಯಾರು? Veenakashappanavar. Sanyukthapatil ಯಾರೆಂಬುದೇ ಗೊತ್ತಿಲ್ಲ ಅಂಥವ್ರಿಗೆ ಇವತ್ತು ಟ್ವೀಟ್ ಕೊಟ್ಟಿದ್ದೀರಿ.
ಮುಂದೆ ಹೇಗೆ ಗೆಲ್ಲುವುದು? ನಾವೆಲ್ಲ ಪಕ್ಷವನ್ನು ಕಟ್ಟಿ ಬೆಳೆಸಿದ್ದೇವೆ, ನಾವು ಕಾಂಗ್ರೆಸ್ ಪಕ್ಷದ ಕಟ್ಟಳುಗಳಾಗಿದ್ದೀವಿ. ಆದರೂ ನಮ್ಮ ನಮಗೆ ಇವತ್ತು ಕೇಂದ್ರದವರು ಕಡೆಗಣಿಸಿದ್ದಾರೆ. ಒಂದು ವೇಳೆ ವೀಣಾ ಕಾಶಪ್ಪನವರಾಗಲಿ ಅಥವಾ ವಿಜಯಾನಂದ ಕಾಶಪ್ಪನವರಾಗಲಿ ಬಂಡಾಯವಿದ್ದರೆ ಅಲ್ಲಿ ಏನಾಗಬಹುದು? ಏನು ಸಂಯುಕ್ತ ಪಾಟೀಲ್ ಅವ್ರು ಗೆಲ್ಬಹುದು ಅಲ್ಲಿ? ಏನು ಸಂಯುಕ್ತ ಪಾಟೀಲ್ ಅವರು ವೀಣಾ ಕಾಶಪ್ಪನವ್ರಿಗೆ ಮತ್ತು ವಿಜಯಾನಂದ ಕಾಶಪ್ಪನವರಿಗೆ ಮನಸ್ಸು ಮನವೊಲಿಸೋ ಪ್ರಯತ್ನ ಮಾಡ್ತಾರಾ? ಕಾದು ನೋಡಬೇಕಾಗುತ್ತೆ. ಒಂದು ವೇಳೆ ಮನವೊಲಿಸಿದ್ರೆ ಪ್ಲಸ್ ಪಾಯಿಂಟ್ ಆಗುತ್ತೆ. ವೀಣಾ ಕಾಶಪ್ಪನವ್ರು ಮನವೊಲಿಸಿದ್ರೆ ಮಾತ್ರ ಅವರಿಗೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗ್ಬೋದು. ಇಲ್ಲದೆ ಹೋದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಅತಿ ದೊಡ್ಡ ಹೊಡೆತ ಬೀಳಬಹುದು. ಇದು ಶತಸಿದ್ಧ. ಯಾಕಂತಂದ್ರೆ ಅವರು ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ರು ವೀಣಾ ಕಾಶಪ್ಪನವರು, ನನಗೆ ಟಿಕೆಟ್ ಆಗುತ್ತೆ, ನಾನೇ ಅಲ್ಲಿ ಗೆಲ್ತೀನಿ, ಮನೆ ಮನೆಗೆ ಹೋಗಿ ಅವ್ರದ್ದು ಪ್ರತಿ ಗ್ರಾಮಗಳಲ್ಲಿ ಗ್ರಾಮದ ಅದೆಲ್ಲ ಈಗ ಹೋಗಿದೆ, ಟಿಕೆಟ್ನ ಹಂಚಿಕೆ ಆಗಿದೆ, ಈಗೇನು ಮಾಡೋಕ್ಕಾಗೋದಿಲ್ಲ, ಹೇಳಕ್ ಬರಲ್ಲ. ಕೊನೆಗಳು ಮತ್ತೆ ಇವ್ರಿಗೂ ಸಿಗ್ಬೋದು, ವೀಣಾ ಕಾಶಪ್ಪನವರು ಸಹ ಟಿಕೆಟ್ ಸಿಗ್ಬೋದು, ಇದು ಹೇಳೋಕ್ಕಾಗಲ್ಲ. ಆದರೆ ಈಗಂತೂ ಹದಿನಾರು ಜನರ ಲಿಸ್ಟನ್ನು ಫೈನಲ್ ಆಗಿದೆ. ಆದರೆ ವೀಣಾ ಕಾಶಪ್ಪನವರು ಈಗೂ ಸಹ ವೀಣಾ ಕಾಶಪ್ಪನವರ ಬೆಂಬಲಿಗರು, ನೀವು ಸ್ವಾತಂತ್ರ್ಯ ಅಭ್ಯರ್ಥಿ ನಿಲ್ಕೊಳ್ಳಿ, ನಾವು ಗೆಲ್ಲಿಸ್ಕೊಡ್ತೀವಿ ಅಂತೇಳಿ. ಆದರೆ ಒಂದು ವೇಳೆ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ವೀಣಾ ಕಾಶಪ್ಪನವರು ಏನಾದರೂ ಒಂದು ವೇಳೆ ನಿಂತ್ಕೊಂಡ್ರೆ ಅಲ್ಲಿ ಹೊಡೆತ ಯಾರಿಗೆ ಬೀಳುತ್ತೆ? ಕಾಂಗ್ರೆಸ್ಸಿಗ ಅಥವಾ ಬಿ ಜೆ ಪಿಗ? ಇದು ನಾವು ಯೋಚನೆ ಮಾಡಬೇಕು. ಆದರೆ ಅತಿ ಹೆಚ್ಚಿನದಾಗಿ ಹೊಡೆತ ಬೀಳುವುದೇ ಕಾಂಗ್ರೆಸ್ಗೆ. ಈ ಎರಡು ಪಕ್ಷಗಳನ್ನು ಹೊಡೆತ ಬೀಳಬಹುದು ಅಲ್ಲಿ. ಯಾಕಂದ್ರೆ ಅಲ್ಲಿ ಬಿ ಜೆ ಪಿಯಲ್ಲಿ ಸಹ ಏನು ಸರಿಯಾಗಿಲ್ಲ. ಅಲ್ಲಿ ಇಡೀ ಇಡೀ ಕನ್ನಡದಲ್ಲಿ ಬಿ ಜೆ ಪಿಯಲ್ಲಿ ಬಂಡಾಯದ ಬಾವುಟ ಹಾರಿಸ್ತಿದ್ದಾರೆ ಅಲ್ಲಿ. ಅಂದರೆ ಯಾಕೆ ಈ ಬಂಡಾಯದ ಬಾವುಟ ಹಾರಿಸ್ತಿದ್ದಾರೆ ಅಂದರೆ, ಯಾರ್ಯಾರು ಟಿಕೆಟ್ ಸಿಗುತ್ತೆ ಅಂತ ಅಲ್ಲಿ ಬಿ ಜೆ ಪಿಯಲ್ಲಿ ಅವ್ರಿಗೆ ನಂಬಿಕೆ ಇತ್ತು, ಆ ಎಲ್ಲರಿಗೂ ಟಿಕೆಟ್ ಹೋಗಿದೆ. ಆದರೆ ಯಾರ್ಯಾರು ಅನ್ಕೊಂಡಿರಲ್ಲ ನಮಗೆ ಟಿಕೆಟ್ ಸಿಗುತ್ತೆ ಅಂತ ಅನ್ಕೊಂಡಿರಲ್ಲ, ಅವರಿಗೆ ಟಿಕೆಟ್ ಸಿಕ್ಕಿದೆ. ಬಯಸದೆ ಬಂದ ಭಾಗ್ಯ ಅಂತ ಅಂತ ಹೇಳ್ತಾರಲ್ಲ, ಅದು ಬಿ ಜೆ ಪಿಯಲ್ಲಿ ಈಗ ಆಗ್ತಿರೋದು. ಯಾರು ಬಯಸಿದ್ರು ಭಾಗ್ಯಕ್ಕೆ ಅವ್ರಿಗೆ ಭಾಗ್ಯ ಲಭಿಸಿಲ್ಲ, ಯಾರು ಬಯಸದೇ ಇರುವ ಇರ್ತಾರಲ್ಲ ಅವ್ರಿಗೆ ಅದು ಭಾಗ್ಯ ಲಭಿಸಿದೆ. ಹಾಗಾಗಿ ಅದು ಏನಾಗಲಿ ಬಿ ಜೆ ಪಿದೊಂದು ಆಮೇಲೆ ಮಾತಾಡೋಣ. ಆದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ವೀಣಾ ಕಾಶಪ್ಪನವರು ಒಂದು ವೇಳೆ ಬಂಡೆ ಇದ್ರೆ ಏನಾಗಬಹುದು, ಇದರ ಬಗ್ಗೆ ಸ್ನೇಹಿತರೆ ನೀವು ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸಿ. ಯಾಕಂದರೆ ಭಾಳಷ್ಟು ಚರ್ಚೆಗಳು ಮಾಡ ಮಾಡಬೇಕಾಗುತ್ತೆ. ಇನ್ನು ಅಲ್ಲಿ ಹೈಕಮಾಂಡ್ ಸಹಿತ ಅಲ್ಲಿ ಒಂದು ಯೋಚನೆ ಅಲೆತು ತೂಗಿ ಟಿಕೆಟ್ ಕೊಟ್ಟಿರ್ತಾರೆ.
ಏನು ಅವ್ರಿಗೆ ಅನಿಸಿದೆಯೋ ಅದು ಗೊತ್ತಿಲ್ಲ. ವೀಣಾ ಕಾಶಪ್ಪನವ್ರಿಗಿಂತ Sanyukthapatil ಅವರು ಜಾಸ್ತಿ ಪವರ್ಫುಲ್ ಆಗಿರಬಹುದು, ಹಾಗಾಗಿ ಅವ್ರು ಕೊಟ್ಟಿರಬಹುದು, ಅದನ್ನು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ವೀಣಾ ಕಾಶಪ್ಪನವರು ಸಹ ರಾಜಕೀಯದಿಂದ ರಾಜಕೀಯ ಮನೆತನದಿಂದ ಇದ್ದವರು. ಹಾಗಾಗಿ ಹೈಕಮಾಂಡ್ ಎಲ್ಲ ಒಂದು ನಿರ್ಣಯ ಮಾಡಿ, ಹೈಕಮಾಂಡ್ ಎಲ್ಲ ಎಲ್ಲ ನಿರ್ಣಯವನ್ನು ತಗೊಂಡೆ ಎಲ್ಲ ಒಂದು ಹಿಂದೆ ಮುಂದೆ ಯೋಚನೆ ಮಾಡಿ ಆ ಟಿಕೆಟನ್ನು ಘೋಷಣೆ ಮಾಡಿರುತ್ತೆ. ಅದು ಏನೇ ಆಗಲಿ, ಯಾರೇ ಯಾರೇ ಆಗಲಿ, ಒಟ್ಟು ನಮ್ಮ ಕರ್ನಾಟಕದಲ್ಲಿ ಯಾರು ಗೆಲ್ತಾರೆ, ಕಾಂಗ್ರೆಸ್ ಗೆಲ್ತಾ ಇಲ್ಲ ಬಿ ಜೆ ಪಿ ಗೆಲ್ತಾ ಅನ್ನೋದ್ರ ಬಗ್ಗೆ ಸ್ನೇಹಿತರು ನೀವು ಕಾಮೆಂಟ್ ಮಾಡಿ. ಮುಂದಿನ ದಿನಗಳು ಮತ್ತೆ ಲೈವ್ ಬಂದು ಮಾತಾಡೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭ ಮಧ್ಯಾಹ್ನ.
ಈ ಸುದ್ದಿಯ ಪ್ರಾಯೋಜಕರು Akshay digital. T V, fridge, washing machine, cooler, A C ಸಿಗುತ್ತವೆ. Rural police station road, Yadgir. Vijay agro chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ.